ಸ್ನೇಹಿತರೆ ನಮಸ್ಕಾರ, MENTEL MAHARAJ YouTube ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂಥ ಒಂದು ವಿಷಯ ಏನಂದ್ರೆ, ಈ ಕಲಿಯುಗದಲ್ಲಿ ಈಗಿನ ಪ್ರಪಂಚದ ಈಗಿನ ಪರಿಸ್ಥಿತಿಯಲ್ಲಿ ಮನುಷ್ಯನಲ್ಲಿ ಇರುವಂತಹ ಒಂದು ಕಾಮ ಯಾವ ಮಟ್ಟಕ್ಕೆ ಹೋಗಿ ತಲುಪಿದೆ, ಅದ್ರ ಬಗ್ಗೆ ಗಂಡ ಹೆಂಡತಿ ವಿಷಯದಲ್ಲಿ, ಹೆಂಡತಿ ಗಂಡನ ವಿಷಯದಲ್ಲಿ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಸುಮಾರು ಎರಡು ಮೂರು ತಿಂಗಳಾಗಿರ್ಬೋದು. ನಮ್ಮ ಕರ್ನಾಟಕದ ಮಂಡ್ಯದ ಸುತ್ತಮುತ್ತ ಯಾವುದೋ ಒಂದು ಊರಲ್ಲಿ ಆಗಿರೋದು, ಯಾವ ಊರಂತ ಗೊತ್ತಿಲ್ಲ. ನನ್ನ ಸ್ನೇಹಿತನಿಂದ ನಾನು ತಿಳಿದುಕೊಂಡಿರುವಂಥ ಒಂದು ವಿಷಯ. ಈಗಾಗಲೇ ಇದು ಮೊಬೈಲಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿ ಮಾಧ್ಯಮಗಳಲ್ಲಿ ಕೂಡ ಬಂದಿದೆ ಅಂತೆ. ಏನಾಗಿದೆ ಆ ಘಟನೆ? ಇಬ್ಬರು ಗಂಡ ಹೆಂಡತಿಯರು, ಅವರಿಗೆ ಇಬ್ಬರು ವಯಸ್ಸಿಗೆ ಬಂದಿರತಕ್ಕಂಥ ಹೆಣ್ಮಕ್ಳು. ಒಂದು ಹುಡುಗಿನ ಹಾಸ್ಟೆಲಲ್ಲಿ ಇಟ್ಬಿಟ್ಟು ಅಲ್ಲಿ ಓದಿಸ್ತಾ ಇದ್ದಾರೆ. ಇನ್ನೊಂದು ಹೆಣ್ಮಗು ಅವರ ಜೊತೆಯಲ್ಲೇ ಇರುತ್ತದೆ. ಹೆಂಡತಿ ಗಂಡನಿಗೆ ಶಾರೀರಿಕ ಸುಖ ಕೊಡ್ತಾ ಇಲ್ಲ ಅಂತ ಆ ದುಷ್ಟನು, ಆ ರಾಕ್ಷಸನು, ಆ ನಾಯಿ ನನ್ನ ಮಗ ಏನ್ ಮಾಡಿದ್ದಾನೆ? ತನ್ನ ಮಗಳೊಂದಿಗೆ ಶಾರೀರಿಕ ಸುಖವನ್ನು ಅನುಭವಿಸಿದ್ದಾನೆ ಸ್ನೇಹಿತರೆ. ಇವನನ್ನ ಏನು ಅನ್ನಬೇಕು? ಮನುಷ್ಯ ಅನ್ನಬೇಕಾ, ಮೃಗ ಅನ್ನಬೇಕಾ, ನಾಯಿ ಅನ್ನಬೇಕಾ, ರಾಕ್ಷಸ ಅನ್ನಬೇಕಾ ಅಂತ ನನ್ನ ಮಗನ್ನ ಅವನು ಏನು ಮಾಡಬೇಕು? ತಕ್ಷಣ ಅವನಿಗೆ ಬದುಕುವಂತ ಒಂದು ಅವಕಾಶವೇ ಕಲ್ಪಿಸಿಕೊಡ್ಬಾರ್ದು. ನರ ಕಟ್ ಮಾಡಿಬಿಡ್ಬೇಕು, ಇಲ್ಲ ಮರ್ಮಾಂಗ ಕಟ್ ಮಾಡಿಬಿಡ್ಬೇಕು, ಇಲ್ಲ ಅದೇ ಸ್ಥಳದಲ್ಲಿ ನೇಣು ಹಾಕಿ ಸಾಯಿಸಿಬಿಡ್ಬೇಕು. ಇಂಥ ನನ್ನ ಮಕ್ಕಳನ್ನ, ಇಂಥವ್ರನ್ನ ಈ ರೀತಿ ಮಾಡಿದ್ರೆ ಮುಂದೆ ಈ ರೀತಿಯ ಒಂದು ಪಾಪದ ಕೃತ್ಯಗಳನ್ನು ಮಾಡೋದಕ್ಕೆ ಇಂತಹ ಕಾಮುಕರಿಗೆ ಭಯಂಕರವಾದ ಒಂದು ಶಿಕ್ಷೆಯನ್ನು ವಿಧಿಸಿದ್ರೆ ಈ ರೀತಿಯ ಆಲೋಚನೆ ಬರ್ತಕ್ಕಂಥ ಯಾವನಿಗೆ ಆಗಿರಲಿ ನಡುಕ ಬರಬೇಕು. ಆ ರೀತಿ ಒಂದು ಭಯಂಕರವಾದ ಶಿಕ್ಷೆ ಕೊಡಬೇಕು. ಗಂಡ ಹೆಂಡತಿಗೆ ಯಾವ ರೀತಿಯ ಒಂದು ಸಂಬಂಧ ಇರುತ್ತೆ, ತಂದೆ ಮತ್ತು ಮಗಳಿಗೆ ಯಾವ ರೀತಿ ಸಂಬಂಧ ಇರುತ್ತೆ, ಅಷ್ಟು ಮಾತ್ರ ಜ್ಞಾನ ಇಲ್ವಾ ಆ ನಾಯಿಗೆ? ಹೆಂಡತಿ ಶಾರೀರಿಕವಾಗಿ ಸುಖ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತನ್ನ ಮಗಳು, ತನ್ನ ರಕ್ತ, ತನ್ನ ಪ್ರಾಣಕ್ಕೆ ಸಮಾನವಾದಂಥ ಮಗಳ ಜೊತೆ ಶಾರೀರಿಕ ಸುಖವನ್ನು ಅನುಭವಿಸಿದ್ದಾನೆ ಅಂದಮೇಲೆ ಅವನನ್ನ ಏನು ಅನ್ನಬೇಕು? ನಿಜವಾಗ್ಲೂ ಅವನು ಮೃಗಾನೇ. ನಾಯಿಗಳಿಗೆ ಗೊತ್ತಾಗೋದಿಲ್ಲ, ಅದಕ್ಕೆ ಒಂದು ನಮ್ಮ ಥರ ಜ್ಞಾನ ಇಲ್ಲ ಅಲ್ವಾ? ಅದೊಂಥರ ಅದು ಲೆಕ್ಕಕ್ಕೆಲ್ಲ. ಆದ್ರೆ ಇವನು ಮನುಷ್ಯ, ಇವನೇನಾದ್ರೂ ನಾಯಿನಾ? ನಾಯಿಗಿಂತ ಕೀಳಾಗ್ಬಿಟ್ಟ. ಇದೊಂದು ಘಟನೆ ಮಾತ್ರ ಅಲ್ಲ ಸ್ನೇಹಿತರೆ, ಕರ್ನಾಟಕ ಬಿಟ್ಟು ಬೇರೆ ರಾಷ್ಟ್ರಗಳಲ್ಲಿ ಕೂಡ ಆಂಧ್ರ, ತೆಲಂಗಾಣ, ತಮಿಳುನಾಡು, ಒರಿಸ್ಸಾ, ಬಿಹಾರ, ಯು ಪಿ ಎಲ್ಲೆಲ್ಲೂ ಇದೇ ರೀತಿಯ ಘಟನೆಗಳು ಎಷ್ಟೋ ನಡೆದಿದ್ದಾವೆ. ಸಂಬಂಧಿಗಳಿಗೆ ಬೆಲೆ ಇಲ್ವಾ? ವರ್ಷ ಗೊತ್ತಾಗೋದಿಲ್ವಾ? ಅತ್ತೆ ಸೊಸೆ ಅಂದ್ರೆ ಏನು, ಸೊಸೆ ಮಾವ ಅಂದ್ರೆ ಏನು? ಸೊಸೆ ಮಾವನ ಜೊತೆ ಅಕ್ರಮ ಸಂಬಂಧ ಇಟ್ಕೊಳ್ಳೋದು, ಮಾವ ಸೊಸೆ ಜೊತೆ ಅಕ್ರಮ ಸಂಬಂಧ ಇಟ್ಕೊಳ್ಳೋದು, ಚಿಕ್ಕಮ್ಮನ ಜೊತೆ, ಅತ್ತೆ ಜೊತೆ ದರಿದ್ರ ಏನಾಗ್ತಾ ಇದೆ ನಮ್ಮ ಸಮಾಜ, ಎಲ್ಲಿ ಹೋಗ್ತಾ ಇದೆ? ಈ ಕಾಮಕ್ಕೆ ವರ್ಷ ಅನ್ನೋದು ಗೊತ್ತಾಗಲ್ವಾ? ಸಂಬಂಧಗಳು ಗೊತ್ತಾಗಲ್ವಾ? ಅವ್ರಿಗೆ ಗೊತ್ತಾಗೋದಿಲ್ಲ. ಆ ರೀತಿಯ ಒಂದು ಎರಡು ಮೂರು ನಿಮಿಷ ಶಾರೀರಿಕ ಸುಖಕ್ಕಾಗಿ ಯಾವ ರೀತಿಯ ಒಂದು ಪಾಪದ ಕೆಲಸಗಳನ್ನು ಮಾಡಿ ಆ ಪಾಪದ ಭಾರನ ಅವ್ರ ತಲೆ ಮೇಲೆ ಹಾಕೊಳ್ತಾ ಇದ್ದಾರೆ. ಅದರಿಂದ ಮುಂದೆ ಬರ್ತಕ್ಕಂಥ ಒಂದು ಪಾಪದ ಪ್ರತಿಫಲ ಯಾವ ರೀತಿ ಇರುತ್ತೆ, ಎಷ್ಟು ಭಯಂಕರವಾಗಿರುತ್ತೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಮನುಷ್ಯ ಯಾಕೆ ಈ ರೀತಿ ರಾಕ್ಷಸನಂತೆ ವರ್ತನೆ ಮಾಡ್ತಾ ಇದ್ದಾನೆ? ಯಾರ ಕಾರಣ ಇದಕ್ಕೆ? ಯಾರು ಅಲ್ಲ, ಮನುಷ್ಯನೇ ಕಾರಣ. ಅವನು ಬೆಳಗ್ಗೆಯಿಂದ ರಾತ್ರಿವರೆಗೂ ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ, ಯಾರ ಜೊತೆ ತಿರುಗಾಡ್ತಾನೆ, ಏನನ್ನು ತಿಂತಾನೆ, ಯಾರ ಜೊತೆ ಇರ್ತಾನೆ, ಯಾರ ಸಹವಾಸ ಮಾಡ್ತಾನೆ, ಅದಕ್ಕೆ ತಕ್ಕಂತೆ ಅವನು ಏನ್ ಮಾಡ್ತಾನೆ, ಏನು ಆಲೋಚನೆ ಮಾಡ್ತಾನೆ, ಯಾರ ಜೊತೆ ಹೋಗ್ತಾನೆ, ಎಂತಹ ಒಂದು ಆಹಾರವನ್ನು ತಿಂತಾ ಇದ್ದಾನೆ, ಏನನ್ನು ನೋಡ್ತಾನೆ, ಇದೆಲ್ಲ ಕೂಡ ಅವನ ಮನಸ್ಸಿನ ಮೇಲೆ ಪ್ರಭಾವ ಬೀರಿ ಆ ರೀತಿ ವರ್ತನೆ ಮಾಡ್ಕೊಳ್ಳೋದಕ್ಕೆ ಕಾರಣ ಆಗುತ್ತೆ ಸ್ನೇಹಿತರೆ. ಮನುಷ್ಯನು ಏನ್ ನೋಡಬೇಕು ಅದನ್ನೇ ನೋಡಬೇಕು, ಏನು ಕೇಳಬೇಕು ಅದನ್ನೇ ಕೇಳಬೇಕು, ಏನನ್ನ ಮುಟ್ಟಬೇಕು ಅದನ್ನೇ ಮುಟ್ಟಬೇಕು. ಇಲ್ಲ ಅಂದ್ರೆ ಇದೇ ರೀತಿ ಆಗೋದು. ಮನುಷ್ಯನ ಇಂದ್ರಿಯಗಳ ಬಲಹೀನತೆಯಿಂದ ಈ ರೀತಿ ಎಲ್ಲ ಆಗ್ತಾ ಇದೆ. ಅದಕ್ಕೆ ಏನ್ ಕಾರಣ? ಮನುಷ್ಯನ ಕಣ್ಣು. ಮನುಷ್ಯನ ಕಣ್ಣಿಗಿಂತ ಡೇಂಜರ್, ಭಯಂಕರವಾದದ್ದು ಏನೂ ಇಲ್ಲ. ಮನುಷ್ಯ ನೋಡಿದ್ದೆಲ್ಲ ಅನುಭವಿಸ್ಬೇಕು ಅಂದ್ಕೊಳ್ತಾನೆ. ಸುಂದರವಾದ ಒಂದು ಹುಡುಗಿ ಆಗಿರ್ಬೋದು, ಆಂಟಿ ಆಗಿರ್ಬೋದು, ಹೆಂಗಸಾಗಿರ್ಬೋದು, ಹೆಂಗಸು ನೋಡಿದ್ರೆ ಸಾಕು, ಅವನ ಮನಸ್ಸೆಲ್ಲ ಸರ್ವನಾಶ ಆಗೋಗುತ್ತೆ. ದರಿದ್ರದ ಆಲೋಚನೆಗಳು ಬರ್ತವೆ. ಈ ದರಿದ್ರದ ವಿಷಯ ಇನ್ನೊಂದು ಕಡೆ. ಮತ್ತೊಂದು ವಿಷಯ, ಗಂಡ ಹೆಂಡತಿಯ ಮಧ್ಯೆ, ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡ ಮೇಲೆ, ಇವರಿಬ್ಬರ ಮಧ್ಯೆ ಯಾವ ರೀತಿಯ ಒಂದು ಸಂಬಂಧ ಇರುತ್ತೆ, ಯಾವ ರೀತಿ ನಡ್ಕೊಳ್ತಾ ಇರ್ತಾರೆ. ಮದುವೆ ಆದ ಹೆಣ್ಣಿಗೆ ಗಂಡನ ಬಿಟ್ಟು ಬೇರೆ ಪ್ರಪಂಚ ಯಾವುದು ಇರಬಾರ್ದು. ಅದೇ ರೀತಿ ಗಂಡನಿಗೂ ಕೂಡ ಹೆಂಡತಿ ಬಿಟ್ಟು ಬೇರೆ ಪ್ರಪಂಚ ಯಾವುದು ಇರಬಾರ್ದು. ಬೇರೆ ಯಾವುದು ಇರಬಾರ್ದು ಅಂದರೆ ಅವ್ರ ತಂದೆ ತಾಯಿಯನ್ನ ಮರ್ತು ಬಿಡ್ಬೇಕಾ ಅಂತಲ್ಲ. ಅವ್ರ ತಂದೆ ತಾಯಿ ಅನ್ನೋದು ಅವ್ರಿಗೆ ಗೊತ್ತಿರ್ತಲ್ಲ, ಎಷ್ಟು ನೋಡಬೇಕು, ಅವ್ರಿಗೆ ಏನು ಮರ್ಯಾದೆ ಕೊಡಬೇಕು, ಅದೆಲ್ಲ ಹೇಳ್ಕೊಳ್ಳುವಂಥ ಒಂದು ವಿಷಯ ಅಲ್ಲ, ಅದಿರುತ್ತೆ. ಆದರೆ ಬೇರೆಯವ್ರ ಮಾತುಗಳನ್ನು ಕೇಳಬಾರ್ದು. ಅವ್ರ ಗಂಡನ ಮೇಲೆ ಅವ್ರಿಗೆ ನಂಬಿಕೆ ಇರಬೇಕು. ಅದೇ ರೀತಿ ಗಂಡನಿಗೆ ಅವರ ಹೆಂಡತಿ ಮೇಲೆ ಅವ್ರಿಗೆ ನಂಬಿಕೆ ಇರಬೇಕು. ಕೆಲವು ಸಲ ನಾವು ಕಣ್ಣೆದುರುಗಡೆ ನೋಡಿದ್ದು ಕೂಡ ಸುಳ್ಳಾಗ್ಬಿಡುತ್ತೆ. ಬೇರೆ ಮಾತುಗಳಲ್ಲಿ ಕೇಳಿಬಿಟ್ಟು ಬೇರೆಯವರು ಹೇಳಿದ್ದೆಲ್ಲ ನಾವು ಕೇಳಿಬಿಟ್ರೆ ಅದು ನಮ್ಮ ಸಂಸಾರನೇ ಹಾಳಾಗೋಗುತ್ತೆ. ಅದು ಹುಷಾರಾಗಿರ್ಬೇಕು. ಯಾರ ಮಾತು ಕೇಳಬೇಕು, ಯಾವುದನ್ನು ಕೇಳಬೇಕು ಅದನ್ನು ಮಾತ್ರ ಕೇಳ್ಕೋಬೇಕು. ಪಕ್ಕದ ಮನೆಯವರು, ಎದುರುಗಡೆ ಮನೆಯವರು ಅವ್ರು ಹೇಳಿದ್ದೆಲ್ಲ ನಾವೇನಾದರೂ ತಲೆಗೆ ತುಂಬಿಸ್ಕೊಬಿಟ್ರೆ ನಮ್ಮ ಸಂಸಾರನೇ ಸರ್ವನಾಶ ಆಗೋಗುತ್ತೆ. ನಮ್ಗಂತ ಒಂದು ಸ್ವಂತ ತಿಳುವಳಿಕೆ ಇರಬೇಕು, ಬುದ್ಧಿ ಇರಬೇಕು.
ಮದುವೆ ಮಾಡ್ಕೊಂಡು ಮಕ್ಕಳಾದ್ಮೇಲೆ ಕೂಡ ಚಿಕ್ಕ ಮಕ್ಕಳ ಥರ ಆಡಿದ್ರೆ ಏನ್ ಲೆಕ್ಕ ಹೇಳಿ? ಚಿಕ್ಕ ಮಕ್ಕಳಿಗೂ ಮತ್ತೆ ದೊಡ್ಡವ್ರಿಗೂ ವ್ಯತ್ಯಾಸ ಇರೋದಿಲ್ವಾ? ಚಿಕ್ಕ ಮಕ್ಕಳು ಏನೋ ಗೊತ್ತೋ ಗೊತ್ತಿಲ್ಲದೆ ಏನೇನೋ ಮಾಡ್ತಾರೆ. ಆದರೆ ಇವ್ರಿಗೆ ಮದುವೆ ಆಗಿ ಮಕ್ಕಳಾಗಿ ತಿಳುವಳಿಕೆ ಇರುತ್ತೆ, ಜ್ಞಾನ ಇರುತ್ತೆ, ಅದಕ್ಕೆ ತಕ್ಕಂತೆ ನಡ್ಕೋಬೇಕಲ್ವಾ? ಎಷ್ಟೋ ಜನ ಗಂಡಸರು ಸಂಪಾದನೆ, ಆಸ್ತಿ, ಹಣ ಅನ್ನೋ ಮತ್ತಿನಲ್ಲಿ ಬಿದ್ದುಬಿಟ್ಟು ಅವ್ರು ಏನ್ ಮಾಡ್ತಾ ಇರ್ತಾರೆ ಅನ್ನೋದು ಅವ್ರಿಗೆ ಅರಿವಿರೋದಿಲ್ಲ. ಆ ರೀತಿ ವರ್ತನೆ ಮಾಡ್ತಾ ಇರ್ತಾರೆ. ನಮ್ಮ ಜೊತೆ ಬಂದಿರತಕ್ಕಂಥ ಹೆಂಡತಿ ಒಬ್ಬಳಿದ್ದಾಳೆ, ಮಕ್ಕಳಿರ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡೋದಿಲ್ವಾ? ಮಕ್ಕಳನ್ನ ಎತ್ಕೊಂಡೋಗಿ ಹಾಸ್ಟೆಲ್ ಹಾಕ್ಬಿಡೋದು ಅಡ್ಡ ಅಲ್ವಾ ಅವರು? ಆಮೇಲೆ ಇವನು ಬೆಂಗಳೂರಲ್ಲಿದ್ದರೆ ಹೆಂಡತಿ, ಗಂಡಸು ಬೇರೆ ದೇಶದಲ್ಲಿರೋದು, ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾ ಇರ್ತಾನೆ. ಆದರೆ ಹೆಂಡತಿಗೆ ಬೇಕಾಗಿರೋದಂಥ ಒಂದು ಬೇಸಿಕ್ಸ್ ಇರುತ್ತಲ್ಲ, ಆ ಒಂದು ಮೂಲ ಸೌಕರ್ಯಗಳು ಯಾರು ಒದಗಿಸ್ತಾ ಇರ್ತಾರೆ? ಪ್ರತಿಯೊಂದು ಕೂಡ ಓಪನ್ ಮಾಡಿ ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ? ನಮಗೆ ಯಾವ ರೀತಿಯ ಒಂದು ಬೈಕ್ಗಳು ಆಸೆಗಳು ಇರ್ತವೋ, ನಮ್ಮನ್ನು ನಂಬಿ ನಮ್ಮ ಜೊತೆ ಬಂದಿರತಕ್ಕಂಥ ಹೆಂಡತಿಗೂ ಕೂಡ ಅದೇ ರೀತಿ ಆಸೆ ಬೈಕ್ಗಳು ಇರ್ತವೆ ಅಲ್ವಾ? ಎಲ್ಲ ಕೂಡ ದುಡ್ಡಿಂದ ಹಣದಿಂದ ಮಾಡೋದಕ್ಕೆ ಆಗೋದಿಲ್ಲ. ಸಂಸಾರಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ದುಡ್ಡು ಮುಖ್ಯ ಅಲ್ಲ, ಅದಕ್ಕೆ ಬೆಲೆ ಇಲ್ಲ. ನಮ್ಮನ್ನು ಕಟ್ಕೊಂಡು ಬಂದಿರತಕ್ಕಂಥ ಹೆಂಡತಿಗೆ ಏನು ಕೊಡಬೇಕು, ಆ ಒಂದು ಸುಖವನ್ನು ಕೊಡಬೇಕು. ಪ್ರತಿಯೊಬ್ಬ ಗಂಡ ಕೂಡ ತಿಳಿದುಕೊಳ್ಳುವಂಥ ಒಂದು ವಿಷಯ. ಅದೇ ರೀತಿ ಹೆಂಡತಿ ಕೂಡ ಅಷ್ಟೇ. ನಾನು ಹೆಂಡತಿಗೆ ಸಪೋರ್ಟ್ ಮಾಡಿ ಗಂಡನಿಗೆ ಕೀಳಾಗಿ ನೋಡ್ತಾ ಇದ್ದೀನಿ ಅಂತಲ್ಲ, ಹೆಂಡತಿ ಕೂಡ ಅದೇ ರೀತಿ ನೋಡ್ಕೋಬೇಕು. ನಮ್ಮನ್ನು ನಂಬಿ ಬಂದಿರತಕ್ಕಂಥ, ನಮ್ಮನ್ನೇ ನಂಬಿರ್ತಕ್ಕಂಥ ಒಂದು ಗಂಡನಿಗೆ ಏನು ಕೊಡಬೇಕು, ಅದೇ ರೀತಿಯ ಒಂದು ಮೂಲ ಸೌಕರ್ಯಗಳು ಅವ್ರಿಗೂ ಕೂಡ ಒಂದು ಆಸೆ ಬೈಕ್ಗಳು ಇರ್ತಾವಲ್ಲ, ಸಂಸಾರಕ್ಕೆ ಸಂಬಂಧಿಸಿದ ಆಸೆಗಳು ಬೈಕೆಗಳು ಇರ್ತವೆ, ಅದು ಕೂಡ ಹೆಂಡತಿಯಾದವಳು ಗಂಡನಿಗೆ ಪೂರೈಸಬೇಕು. ಗಂಡ ಹೆಂಡತಿ ಆಸೆಗಳನ್ನ, ಹೆಂಡತಿ ಗಂಡನ ಆಸೆಗಳನ್ನ, ಬೈಕ್ಗಳನ್ನು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಪೂರೈಸ್ಕೊಳ್ಬೇಕು. ಗಂಡನಿಗೆ ಬೇಕಾದ್ದು ಹೆಂಡತಿ ಕೊಡಬೇಕು, ಹೆಂಡನಿಗೆ ಬೇಕಾದ್ದು ಗಂಡನಿಗೆ ಕೊಡಬೇಕು. ಪರಸ್ಪರ ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ಅನ್ಯೋನ್ಯದಿಂದ ಇದ್ರ ಮಾತ್ರ ಅದು ಒಳ್ಳೆ ಸಂಸಾರ ಆಗುತ್ತೆ. ನೂರು ವರ್ಷ ಬಾಳುವಂಥ ಒಂದು ಹಚ್ಚ ಹಸರಾಗಿರ್ತಕ್ಕಂಥ ಒಂದು ಸಂಸಾರ ಆಗುತ್ತೆ. ಎಷ್ಟೋ ಜನ ಗಂಡಸರು ಮನೆಯಲ್ಲಿ ಕಟ್ಕೊಂಡಿರೋ ಹೆಂಡತಿ ಇದ್ರೂ ಕೂಡ ಆಚೆ ಕಡೆ ಪರಸ್ತ್ರೀಯೊಂದಿಗೆ ಅಕ್ರಮ ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ಇದಕ್ಕಿಂತ ದರಿದ್ರ, ಇದಕ್ಕಿಂತ ಪಾಪ ಬೇರೊಂದಿರೋದಿಲ್ಲ. ಮನುಷ್ಯ ಗೊತ್ತೋ ಗೊತ್ತಿಲ್ಲದೆ ಏನೋ ತಪ್ಪುಗಳು ಮಾಡ್ತಾನೆ, ಸಣ್ಣ ಸಣ್ಣ ತಪ್ಪುಗಳಿರ್ಬೇಕು, ಅದನ್ನ ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ. ಆ ರೀತಿಯ ತಪ್ಪುಗಳನ್ನು ಮಾಡಿದ್ರೆ ಅದೊಂಥರ ಲೆಕ್ಕ, ಇದು ದೊಡ್ಡ ಅಪರಾಧ, ಧರ್ಮ ವಿರುದ್ಧವಾದ ಒಂದು ಕೆಲಸ. ಈ ರೀತಿಯ ಒಂದು ಕೃತ್ಯಗಳನ್ನು, ಪಾಪದ ಕೆಲಸಗಳಿಗೆ ಭಗವಂತ ಕ್ಷಮೆ ಕೊಡೋದಿಲ್ಲ, ಅದಕ್ಕೆ ತಕ್ಕಂತೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಗಂಡನಿಗೆ ಗೊತ್ತಾಗೋದಿಲ್ಲ, ಗಂಡಸು ಮಾಡ್ದಂಗೆ ಅವನ ಹೆಂಡತಿ ಕೂಡ ಅದೇ ರೀತಿ ಆಲೋಚನೆ ಮಾಡಿ ಪರಪುರುಷನೊಂದಿಗೆ ಒಂದು ಅಕ್ರಮ ಸಂಬಂಧವನ್ನು ಇಟ್ಕೊಂಡ್ರೆ ಆವಾಗ ಗೊತ್ತಾಗುತ್ತೆ ಆ ಗಂಡಸಿಗೆ ಹೆಂಡತಿ ಪಡ್ತಕ್ಕಂಥ ಒಂದು ಸಂಕಟ, ಆ ನೋವು ಏನು ಅಂತ.
ಅದೇ ರೀತಿ ಅದೇ ವಿಷಯದಲ್ಲಿ ಹೆಂಡತಿ ಕೂಡ ಅರ್ಥ ಮಾಡ್ಕೋಬೇಕು. ಕೆಲವೊಂದು ಹೆಂಡತಿರು ಏನು ಮಾಡ್ತಾರೆ, ಗಂಡ ಎಷ್ಟೇ ಸಂಪಾದನೆ ಮಾಡಿ ಕೊಡ್ತಾ ಇದ್ರು ಕೂಡ ಆ ಗಂಡಿಗೆ ಕೊಡ್ತಕ್ಕಂಥ ಒಂದು ಸುಖವನ್ನು ಕೊಡೋದಿಲ್ಲ. ಇದು ಓಪನ್ ಆಗಿ ಹೇಳುವಂಥ ಒಂದು ವಿಷಯ ಅಲ್ಲ, ಅರ್ಥ ಆಗಬೇಕು. ಕೆಲವರಿಗೆ ಅರ್ಥ ಆಗಬೇಕು, ಮಾಡ್ತಾ ಇರ್ತಕ್ಕಂಥ ತಪ್ಪುಗಳು ಏನು ಅಂತ ಅವರಿಗೆ ಅರ್ಥ ಆಗಬೇಕು. ಅದೇ ರೀತಿ ಹೆಂಡತಿ ಕೂಡ ಅಷ್ಟೇ, ಗಂಡನಿಗೆ ಯಾವ ರೀತಿಯ ಒಂದು ಸುಖ ಕೊಡಬೇಕು ಆ ರೀತಿಯ ಒಂದು ಸುಖನ ಕೊಡಲೇಬೇಕು. ಮನೆಯಲ್ಲಿ ಊಟ ಇಲ್ಲ ಅಂದರೆ ಹೋಟ್ಲಲ್ಲಿ ತಿಂತಾರಲ್ವಾ, ಮನೆಯಲ್ಲಿ ಕೊಡದೇ ಇರತಕ್ಕಂಥ ಒಂದು ಸುಖನ ಗಂಡಸು ಬೇರೆ ಕಡೆ ಆಚೆ ಕಡೆ ಹುಡುಕೊಂಡು ಹೋಗೋ ರೀತಿಯಲ್ಲಿ ಅವಕಾಶ ನೀವು ಏನಕ್ಕೆ ಕೊಡಬೇಕು? ನೀವು ಅರ್ಥ ಮಾಡ್ಕೋಬೇಕಲ್ವಾ? ಗಂಡ ಹೆಂಡತಿನೂ ಅರ್ಥ ಮಾಡ್ಕೋಬೇಕು, ಹೆಂಡತಿ ಗಂಡನ್ನ ಅರ್ಥ ಮಾಡ್ಕೋಬೇಕು. ಆವಾಗ ತಾನೇ ಸಂಸಾರ ಸುಖ ಸಂಸಾರ ಆಗೋದು, ಅನ್ಯೋನ್ಯವಾದ ಒಂದು ಸಂಸಾರ ಆಗೋದು. ಇಬ್ಬರು ಅರ್ಥ ಮಾಡ್ಕೊಳ್ಬೇಕು. ಕೆಲವರು ಹೆಂಡತಿನ ಮನೆಯಲ್ಲಿ ಇಟ್ಟಿರ್ತಾರೆ, ಒಂದು ಊರಲ್ಲಿ ಇಟ್ಟಿರ್ತಾರೆ. ಉದಾಹರಣೆಗೆ ಒಂದು ಬೆಂಗಳೂರೇ ಅಂದ್ಕೊಳ್ಳೋಣ. ಏನು ಬೇಕು ಎಲ್ಲ ಸ್ವಂತ ಮನೆ ಇರುತ್ತೆ, ಲಕ್ಷಗಟ್ಟಲೆ ದುಡ್ಡಿರುತ್ತೆ, ಕೋಟಿಗಟ್ಟಲೆ ತಿಂಗಳಿಗೆ ಸಂಪಾದನೆ ಮಾಡ್ತಾ ಇರ್ತಾರೆ. ಮಕ್ಕಳನ್ನ ಹಾಸ್ಟೆಲ್ ಹಾಕಿರ್ತಾರೆ. ಹೆಂಡತಿಯನ್ನ ಬೆಂಗಳೂರಲ್ಲಿ ಬಿಟ್ಟು ಗಂಡ ಆದವನು ಔಟ್ ಆಫ್ ಅಲ್ಲಿ ಇರ್ತಾನೆ, ಅಮೆರಿಕನೋ ಜರ್ಮನಿನೋ ಜಪಾನ್ ಎಲ್ಲೋ ಇರ್ತಾನೆ, ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾ ಇರ್ತಾನೆ. ವಾರಕ್ಕೋ ತಿಂಗಳಿಗೋ ಒಂದ್ಸಲ ಫೋನಲ್ಲಿ ಮಾತಾಡೋದು, ಫೋನಲ್ಲಿ ಮಾತಾಡಿ ಹಣ ಕಳಿಸ್ಬಿಟ್ರೆ ಸಾಕಾ ಆ ಹೆಂಡತಿಗೆ? ಇನ್ನೇನು ಆಸೆ ಬೈಕ್ಗಳಿರೋದಿಲ್ವಾ? ಆವಾಗ ಏನು ಮಾಡಬೇಕು? ನೀನು ಔಟ್ ಆಫ್ ಅಲ್ಲಿ ಬೇರೆ ಸ್ಟೇಟ್ಗಳಲ್ಲಿ ರಾಜನಂತೆ ಸುಖ ಭೋಗಗಳನ್ನು ಅನುಭವಿಸ್ತಾ ಇರ್ತೀಯ. ಆದರೆ ಇಲ್ಲಿ ಒಬ್ಬಂಟಿಯಾಗಿ ಇರ್ತಕ್ಕಂಥ ಆ ಹೆಂಗಸಿಗೆ ಕೆಲವೊಂದು ಆಸೆ ಬೈಕ್ಗಳಿರ್ತಾವಲ್ಲ, ಆ ಆಸೆ ಬೈಕ್ಗಳನ್ನು ಯಾರು ಪೂರೈಸ್ತಾರೆ? ಆವಾಗಲೇ ತಪ್ಪುಗಳಾಗೋದು, ಅಕ್ರಮ ಸಂಬಂಧಗಳನ್ನು ಇಟ್ಕೊಳ್ಳೋದು, ದುಡ್ಡಿನ ವ್ಯಾಮೋಹದಿಂದ ಔಟ್ ಆಫ್ ಸ್ಟೇಟಲ್ಲಿ ಇದ್ಬಿಡ್ತೀವಿ ಗಂಡ. ಹೆಂಡತಿ ಏನು ಮಾಡಬೇಕು? ಆವಾಗ ಪರ ಪುರುಷರನ್ನು ನೋಡ್ಕೋಬೇಕು ಶಾರೀರಿಕ ಸುಖಕ್ಕಾಗಿ. ಇಲ್ಲೇನಾಯ್ತು? ಇದಕ್ಕಾಗಿ ಮದುವೆ ಮಾಡ್ಕೋಬೇಕಾ, ಮಕ್ಕಳನ್ನು ಪಡಿಬೇಕಾ? ಸಂಪಾದನೆ ಮಾಡ್ಕೋಬೇಕಂದ್ರೆ ಮದುವೆನೇ ಬೇಕಾಗಿಲ್ಲ ಅಲ್ವಾ? ಆರಾಮಾಗಿ ಬಂದು ಬೇರೆ ದೇಶಗಳಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸಂಪಾದನೆ ಮಾಡ್ಕೊಂಡು ಇರ್ಬೋದಲ್ವಾ? ಇಲ್ಲ ಲೈಫ್ನಲ್ಲಿ ಸೆಟ್ಲಾಗಿ ಆಮೇಲೆ ಮದುವೆ ಮಾಡಿಕೊಂಡು ಮಕ್ಕಳನ್ನು ಪಡ್ಕೋಬೇಕು. ಮದುವೆ ಮಾಡ್ಕೊಳ್ಳೋದು, ಒಂದೆರಡು ಮೂರು ಮಕ್ಕಳನ್ನ ಪಡೆಯೋದು, ಆ ಮಕ್ಕಳನ್ನ ಎತ್ಕೊಂಡೋಗಿ ಹಾಸ್ಟೆಲ್ ಹಾಕೋದು, ಆಮೇಲೆ ಔಟ್ ಆಫ್ ಹೋಗೋದು, ಹೆಂಡ್ತಿನ ಇಲ್ಲ ಇಂಡಿಯಾದಲ್ಲೇ ಇಲ್ಲ ಬೆಂಗಳೂರಲ್ಲಿ ಯಾವುದೋ ಒಂದು ಊರಲ್ಲಿ ಬಿಟ್ಬಿಟ್ಟು ಅವನು ಅಲ್ಲಿ ಐಷಾರಾಮಿ ಜೀವನ ನಡೆಸ್ತಾ ಇರೋದು. ಇಲ್ಲಿ ಹೆಣ್ಣು ಮಗು ಒಬ್ಬಂಟಿಯಾಗಿ ನರಕ ಯಾತನೆಯನ್ನು ಅನುಭವಿಸೋದು. ಇದು ಯಾರ ತಪ್ಪು? ಗಂಡನ ತಪ್ಪೇ ಅಲ್ವಾ? ದುಡ್ಡೊಂದೇ ಮುಖ್ಯ ಅಲ್ಲ ಜೀವನದಲ್ಲಿ, ದುಡ್ಡಿಂದ ಎಲ್ಲಾನು ಕೊಂಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಕೆಲವು ಆಸೆಗಳು ಬಯಕೆಗಳು ಇರ್ತವೆ, ಅದು ಹೆಂಡತಿ ಗಂಡ ಇಬ್ಬರು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಒಬ್ರಿಗೊಬ್ರು ಕೊಟ್ಟು ಅನುಭವಿಸ್ಕೊಳ್ಬೇಕು.
ಆನಂದವಾಗಿರಬೇಕು, ಸುಖವಾಗಿ ಇರಬೇಕು. ಇದ್ರ ಜೊತೆಗೆ ಮತ್ತೊಂದು ವಿಷಯ, ಈ ನಡುವೆ ಆಗ್ತಾ ಇರತಕ್ಕಂಥ ಒಂದು ಈ ಒಂದು ಘಟನೆಗಳು, ಪರಿಸ್ಥಿತಿಗಳು. ಗಂಡ ಆದವನು ಏನೋ ಒಂದು ಕೆಲಸ ಮಾಡಿಕೊಂಡು ಒಂದು ಇಪ್ಪತ್ತು ಸಾವಿರನ ಮೂವತ್ತು ಸಾವಿರನ ನಲ್ವತ್ತು ಸಾವಿರನ ತಿಂಗಳಿಗೆ ಸಂಪಾದನೆ ಮಾಡ್ತಾ ಇರ್ತಾನೆ. ಅವ್ರ ಲೈಫು ಚೆನ್ನಾಗೇ ಇರುತ್ತೆ, ಅಷ್ಟವರೆಗೂ ಚೆನ್ನಾಗೇ ಇರುತ್ತೆ, ಏನೂ ಆಗಿರೋದಿಲ್ಲ. ಈ ಸ್ನೇಹಿತರು ಅಂತ ಇರ್ತಾರಲ್ಲ, ಯಾವಾಗ ಫ್ರೆಂಡ್ಶಿಪ್ ಮಾಡಿಕೊಂಡು ಒಂದಷ್ಟು ಸ್ನೇಹಿತರನ್ನ ಇಟ್ಕೊಂಡಿರ್ತಾರೆ, ಅಲ್ಲಿ ಶುರುವಾಗುತ್ತೆ ಇಲ್ಲದೆ ಇರ್ತಕ್ಕಂಥ ಎಲ್ಲ ಗಲಾಟೆಗಳು ಏನೇನೋ ಬಂದ್ಬಿಡ್ತವೆ ಅವ್ರ ಸಂಸಾರದಲ್ಲಿ. ಹಚ್ಚಿ ಹಸಿರಾಗಿರ್ತಕ್ಕಂಥ ಅವ್ರ ಸಂಸಾರದಲ್ಲಿ ಬೆಂಕಿ ಕಡ್ಡಿ ಹಚ್ಚಿ ಹಾಕ್ದಂಗೆ ಅದೇ ಸುಡ್ತಾ ಇರಬೇಕು, ನೆಮ್ಮದಿ ಅನ್ನೋದೇ ಇರಲ್ಲ. ಏನೇನೋ ಹೇಳ್ಕೊಟ್ಬಿಡ್ತಾರೆ, ಆರಾಮಾಗಿ ಸಾಗ್ತಾ ಇರುತ್ತೆ ಅವ್ರ ಜೀವನ. ಯಾರೋ ಒಬ್ಬರು ಹೇಳ್ಕೊಡ್ತಾರೆ, ಎಷ್ಟು ದಿನ ಅಂತ ನೀವು ಬಾಡಿಗೆ ಕಟ್ಕೊಂಡಿರ್ತೀರಾ, ಲೀಸ್ ಹಾಕ್ಕೊಳಕ್ಕಾಗೋದಿಲ್ಲ ಒಂದು ಮನೆ ಅಂತ. ಅದೇನೋ ಆಯಿತು, ಏನೋ ಕಷ್ಟ ಪಟ್ಕೊಂಡು ಎಲ್ಲ ಲೋನ್ ತಗೊಂಡು ಏನೋ ಸಾಲ ತಗೊಂಡು ಏನೋ ಮಾಡಿ ಒಂದು ಮನೆ ಲೀಸ್ಗೆ ಹಾಕ್ಕೊಂಡ್ರು. ಆಮೇಲೆ ಒಂದಷ್ಟು ದಿನ ಸುಖವಾಗಿ ಜೀವನ ಸಾಗ್ತಾ ಇರುತ್ತೆ. ಆಮೇಲೆ ಅದಾದಮೇಲೆ ಇನ್ನೊಂದು ಬರುತ್ತೆ, ಅವ್ರು ನೋಡಿದ್ರೆ ಹಂಗೆ, ಇವ್ರು ನೋಡಿದ್ರೆ ನಿಂಗೆ ಪಕ್ಕದ ಮನೆಯವ್ರು ಹಂಗೆ, ಇದ್ರ ಮನೆಯವ್ರು ಹಿಂಗೆ, ಇದು ಆಲೋಚನೆ. ಇದು ಫ್ರೆಂಡ್ಸೇ ಕೆಡಿಸಿರ್ತಾರೆ, ಚೆನ್ನಾಗಿರ್ತಕ್ಕಂಥ ಅವ್ರ ಮನಸ್ಸನ್ನ, ಹೆಂಗಸ್ ಮನಸ್ಸನ್ನ ಕೆಡಿಸ್ಬಿಡ್ತಾರೆ. ಎಷ್ಟು ದಿನ ಅಂತ ನೀವು ಇರ್ತೀರಾ? ಅವ್ರು ನೋಡಿ ಪಕ್ಕದ ಮನೆಯಲ್ಲಿ ನೋಡಿ, ಎದುರು ಮನೆಯಲ್ಲಿ ನೋಡಿ, ಸ್ವಂತ ಮನೆ ಕಟ್ಕೊಂಡಿದ್ದಾರೆ, ಸೈಟ್ ತಗೊಂಡಿದ್ದಾರೆ, ಇಲ್ಲದೆ ಇರ್ತಕ್ಕಂಥ ಎಲ್ಲ ಹಾಳು ಮೂಲು ಎಲ್ಲ ಒಂದು ವಿಷವನ್ನ ತಲೆಗೆ ತುಂಬಿಸ್ಬಿಡ್ತಾರೆ. ಅದನ್ನೆಲ್ಲ ತಗೊಬಂದು ರಾತ್ರಿ ಗಂಡನ ಮೇಲೆ ಹಾಕೋದು. ಏನು ನೀವು ವೇಸ್ಟು, ಕೆಲ್ಸಕ್ಕೆ ಬರೋದಿಲ್ಲ, ಏನು ಸಂಪಾದನೆ ಮಾಡ್ತಾ ಇದ್ದೀರಾ, ಅವ್ರು ನೋಡಿದ್ರೆ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ, ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ, ನಾವು ಇನ್ನೂ ಇಲ್ಲೂ ಲೀಸ್ ಮನೆಯಲ್ಲೇ ಇದ್ದೀವಿ, ಸ್ವಂತ ಮನೆ ಇಲ್ಲ, ನಮ್ಗೊಂದು ಸೈಡ್ ಇಲ್ಲ, ಅವ್ರು ನೋಡಿದ್ರೆ ಸೈಡ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ. ಇದೊಂದು ಹಿಂಸೆ. ಅದೇನೋ ಆಯಿತು. ಆಮೇಲೆ ಕೂಡ ಆ ಗಂಡ ಆದವನು ಏನೋ ಕಷ್ಟಪಟ್ಟು ಸಾಲ ತಗೊಂಡು ಇ ಎಮ್ I ತಗೊಂಡು ಏನೋ ಒಂದು ಮಾಡಿಕೊಂಡು ಒಂದು ಸೈಟ್ ತಗೊಂಡ. ಸರೋಯ್ತಲ್ಲ, ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದೆಯಲ್ಲ, ಸೈಟ್ ತಗೊಂಡ, ಅದೊಂದಷ್ಟು ದಿನ ನೆಮ್ಮದಿಯಾಗಿ ಹೋಗ್ತಾ ಇರುತ್ತೆ. ಇನ್ನೊಬ್ಬಳು ಬರ್ತಾಳೆ ತಲೆ ಕೆಡ್ಸಕ್ಕೆ, ಅವ್ರ ಸೈಟ್ ತಗೊಂಡು ಅವ್ರ ಸೈಟಲ್ಲಿ ತ್ರಿಬಲ್ ಬೆಡ್ರೂಮು ಫ್ಲ್ಯಾಟ್ ಕಟ್ಕೊಂಡ್ಬಿಟ್ಟಿದ್ದಾರೆ, ನೀವೇನ್ ಮಾಡ್ತಾ ಇದ್ದೀರಾ, ನಿನ್ ಗಂಡ ಕೇಳೋದಿಲ್ವಾ, ನೀನು ಸರಿಯಾಗಿ ಕೇಳಬೇಕು, ಹಂಗೆ ಹಿಂಗೆ ಅಂತ ಮತ್ತೆ ತಲೆಗೆ ಹುಳ ಬಿಟ್ಟು ಕೇಳಿಸ್ಬಿಡ್ತಾರೆ. ಆಮೇಲೆ ಬಂದು ಮತ್ತೆ ಗಂಡನಿಗೆ ಅದೇ ಟಾರ್ಚರು. ಆಚೆ ಕಡೆ ಇರ್ತಕ್ಕಂಥ ಕೋಪ ಎಲ್ಲ ತಗೊಬಂದು ಗಂಡನ ಮೇಲೆ ಹಾಕ್ಬಿಡೋದು, ಹಂಗೆ ಹಿಂಗೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನೀನ್ ಸರಿ ಇಲ್ಲ, ನೀನು ಅವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಯಾ, ಇವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಯಾ, ಏನೇನೋ ಒಂದು ಟಾರ್ಚರ್ ಕೊಡೋದು ಗಂಡನಿಗೆ. ಏನು ದರಿದ್ರ ಇದು ಅಲ್ವಾ? ಗಂಡ ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ, ಇದೆಲ್ಲ ಹೆಂಡತಿಗೆ ನಂಬಿಕೆ ಇರೋದಿಲ್ವಾ? ಬೇರೆಯವ್ರು ಹೇಳಿದ ಮಾತನ್ನೆಲ್ಲ ಕೇಳಿ ನಿಮ್ಮ ಸಂಸಾರವನ್ನು ನೀವೇ ಹಾಳು ಮಾಡ್ಕೊಳ್ತೀರಾ? ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿ ಮೇಲೆ ಗಂಡನಿಗೆ ನಂಬಿಕೆ ಇರಬೇಕು. ಬೇರೆಯವ್ರ ಮಾತು ಕೇಳಿದ್ರೆ ನಿನ್ಗೆ ಸ್ವಂತ ಬುದ್ಧಿ ಅನ್ನೋದು ಇರೋದಿಲ್ವಾ?
ಬೇರೆಯವರು ಏನು ಹೇಳಿದ್ರು ಕೇಳ್ಬಿಡೋದಾ? ಬೇರೆಯವ್ರ ಮಾತು ಕೇಳ್ತಾ ಇದ್ರೆ ನಿಮ್ಮ ಸಂಸಾರದಲ್ಲಿ ತೊಡಕುಗಳೇ ಹೊರತು ಏನು ಇರೋದಿಲ್ಲ, ಸಂತೋಷ ನೆಮ್ಮದಿ ಅನ್ನೋದು ಇರೋದಿಲ್ಲ. ನಿಮ್ಮ ಸ್ವಂತ ಬುದ್ಧಿಯಿಂದ ನೀವು ಯಾವಾಗ ಬದುಕಕ್ಕೆ ಶುರು ಮಾಡ್ತೀರೋ ಆವಾಗ ನಿಮ್ಮ ಜೀವನದಲ್ಲಿ ನೆಮ್ಮದಿ ಇರುತ್ತೆ, ಒಳ್ಳೆ ಸಂಸಾರ ಆಗುತ್ತೆ, ಸುಖ ಸಂಸಾರ ಆಗುತ್ತೆ. ಯಾವಾಗ ಬೇರೆಯವರನ್ನ, ಪಕ್ಕದ ಮನೆಯವರನ್ನ, ಎದುರು ಮನೆಯವರನ್ನ ನೋಡಿ ನೀವು ಬದುಕೋದಕ್ಕೆ ಶುರು ಮಾಡ್ತೀರೋ ಆವಾಗ ನಿಮ್ಗೆ ಎಷ್ಟು ದುಡ್ಡಿದ್ರೂ ಏನಿದ್ರೂ ಕೂಡ ನಿಮಗೆ ನೆಮ್ಮದಿ ಇರೋದಿಲ್ಲ. ಯಾಕಂದ್ರೆ ಪಕ್ಕದ ಮನೆಯವರನ್ನ, ಎದುರು ಮನೆಯವರನ್ನ ಅವ್ರಿಗೋಸ್ಕರ ನೀವು ಬದುಕ್ತಾ ಇದ್ದೀರಾ. ಅವ್ರು ಯಾವ ರೀತಿ ಬದುಕ್ತಾ ಇದ್ದೀರಾ ಅದೇ ರೀತಿ ನಾವು ಬದುಕಬೇಕು ಅಂತ ಅವರೊಂದಿಗೆ ಅವ್ರ ಹಿಂದೆನೇ ಹೋಗೋಕ್ಕೆ ನೀವು ಆಲೋಚನೆ ಮಾಡ್ತೀರಾ. ನಿಮ್ಮ ಸಂಸಾರ ಹಾಳಾಗೋಗುತ್ತೆ. ಸಾಯೋವರೆಗೂ ಆ ಒಂದು ಆಸೆ ಅನ್ನೋದು ಮಿತಿ ಇರೋದಿಲ್ಲ. ನಿಮ್ಮ ಆಸೆಗೆ ಒಂದು ಕಾಂಪೌಂಡ್ ಹಾಕ್ಕೊಳ್ಳಿ, ಒಂದು ಬ್ರೇಕ್ ಹಾಕ್ಕೊಳ್ಳಿ. ಬಿಟ್ಟರೆ ನಿಮ್ಮ ಸಂಸಾರನ ನಾಶ ಆಗ್ಬಿಡುತ್ತೆ. ಸರಿಯಾಗಿ ಯೋಚನೆ ಮಾಡ್ಕೊಳ್ಳಿ. ಪಕ್ಕದ ಮನೆಯವರು ಅವರೇನ ದೊಡ್ಡದಾಗಿ ಓದಿರ್ತಾರೆ, ಇಲ್ಲ ಸಾಫ್ಟ್ವೇರ್ಗಳಾಗಿರ್ಬೋದು, ಅವ್ರಿಗೆ ಲಕ್ಷಗಟ್ಟಲೆ ಸಂಪಾದನೆ ಬರ್ತಾ ಇರುತ್ತೆ. ಅದಕ್ಕೆ ತಕ್ಕಂತೆ ಅವರು ಅವ್ರು ಏನು ಮಾಡ್ಬೇಕು ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ಲಕ್ಷ ಸಂಪಾದನೆ ಮಾಡೋವರೆಗೂ ಸಾವಿರಗಟ್ಟಲೆ ಸಂಪಾದನೆ ಮಾಡೋವರೆಗೂ ಹೋಲಿಕೆ ಮಾಡಿದ್ರೆ ಆಗುತ್ತಾ? ನಮಗೆ ಏನಿದೆಯೋ, ನಮ್ಮ ಲೆವೆಲ್ ಏನಿದೆ, ನಮ್ಮ ಸಂಪಾದನೆ ಎಷ್ಟಿದೆ, ಅದಕ್ಕೆ ತಕ್ಕಂತೆ ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಆಲೋಚನೆಗಳೇ ಇರಬೇಕು. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಪಾದನೆ ಮಾಡ್ತಾ ಇದ್ದು ಲಕ್ಷಗಟ್ಟಲೆ ಆಲೋಚನೆ ಮಾಡಿದ್ರೆ ಆಗುತ್ತಾ? ಬ್ಯಾಲೆನ್ಸ್ ಸಿಗೋದಿಲ್ಲ, ಸಂಸಾರ ಒಡೆದೇ ಹೋಗುತ್ತೆ, ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ. ಹುಷಾರಾಗಿರಿ. ಈಗಲಾದರೂ ನಿಮ್ಮ ಗಂಡ ಏನು ಮಾಡ್ತಾನೆ, ಎಲ್ಲಿ ಹೋಗ್ತಾನೆ, ಅವನು ಮಾಡ್ತಕ್ಕಂಥ ಆಲೋಚನೆ ಯಾವ ರೀತಿ ಇರುತ್ತೆ, ಯಾರ ಜೊತೆ ಸೇರ್ತಾನೆ, ಯಾವ ರೀತಿಯ ಮಾತುಗಳನ್ನು ಆಡ್ತಾನೆ, ಅದನ್ನು ನೋಡ್ಕೊಳ್ಳಿ. ಕಡಿಮೆ ಸಂಪಾದನೆ ಮಾಡ್ತಾನೆ ಅಂತ ಕೀಳಾಗಿ ನೋಡೋದು, ಏನೋ ಅಮ್ಮ ಅವ್ರ ಗಂಡ ಅಂತಾರಲ್ಲ ಆ ರೀತಿ ನೋಡೋದು, ಬೆಲೆ ಕೊಡದೇ ಇರೋದು. ಇನ್ನು ಕೆಲವ್ರು ಮಾಡ್ತಾರೆ, ಫೇಸ್ಬುಕ್ಕಲ್ಲಿ ನೋಡಿಬಿಟ್ರೆ ಏನು ಹೆಗಲ ಮೇಲೆ ಹೆಗಲಾಕೊಂಡು ಕೈಯನ್ನು ಕೈ ಹಿಡ್ಕೊಂಡು ಫೋಟೋಗಳು ತಕ್ಕೊಳ್ಳೋದು, ಒಳಗಡೆ ನೋಡಿದ್ರೆ ಯಾವಾಗಲೂ ಕಿತ್ತಾಡ್ ಸಾಯ್ತಾನೇ ಇರ್ತಾರೆ ನಾಯಿಗಳ ಥರ. ಆ ಫೇಸ್ಬುಕ್ಕಲ್ಲಿ ಹಾಕಿರೋ ಸ್ಟೇಟಸ್ ನೋಡಿಬಿಟ್ರೆ ಅಬ್ಬಾ ಎಂಥ ಅನ್ಯೋನ್ಯ ಜೀವನ ಅಪ್ಪ ಇವ್ರದ್ದು, ಒಳ್ಳೆ ಸಂಸಾರ, ಸುಖ ಸಂಸಾರ ಅಂದ್ಕೊಳ್ತಾರೆ. ಅವ್ರಿಗೇನು ಗೊತ್ತು, ಒಳಗಡೆ ಪ್ರತಿದಿನ ಪ್ರತಿ ನೈಟು ಯುದ್ಧನೇ, ರಣರಂಗ ರಣಭೂಮಿ, ಕ್ರಿಕೆಟ್ ಬರೀ ಸಿಕ್ಸು ಫೋರೇ, ಎಲ್ಲ ಬೌಂಡ್ರಿಗಳೇ, ಕಿತ್ತಾಡ್ಕೊಂಡು ಸಾಯ್ತಾ ಇರ್ತಾರೆ. ಫೇಸ್ಬುಕ್ಕಲ್ಲಿ ಮಾತ್ರ ನೋಡಿ ಎಲ್ಲರೂ ಅಂದ್ಕೋಬೇಕು, ನಾವು ಒಟ್ಟಿಗೆ ಇದ್ದೀವಿ, ಅನ್ಯೋನ್ಯವಾಗಿದ್ದೀವಿ, ನಮ್ಮಂಥ ಒಂದು ಜೋಡಿ ಬೇರೆ ಎಲ್ಲೂ ಇಲ್ಲ ಅಂತ ಅನ್ಕೋಬೇಕು ಅಂತ ಕೈಯಲ್ಲಿ ಕೈ ಹಿಡ್ಕೊಳ್ಳೋದು, ಹಿಂಗೆ ಹಿಡ್ಕೊಳ್ಳೋದು, ಹಂಗೆ ಹಿಡ್ಕೊಳ್ಳೋದು, ಪಕ್ಕ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆದುಕೊಂಡು ಡಿ ಪಿ ಎಲ್ ಹಾಕ್ಕೊಳ್ಳೋದು. ಅವರು ಫೇಸ್ಬುಕ್ಕಲ್ಲಿ ಹಾಕಿರೋ ಒಂದು ಸ್ಟೇಟಸ್ಗೂ ಮನೆಯಲ್ಲಿ ನಡೀತಾ ಇರ್ತಕ್ಕಂಥ ಆ ಒಂದು ಯುದ್ಧಕ್ಕೂ ಸಂಬಂಧನೇ ಇರೋದಿಲ್ಲ. ನಾವು ಯಾವ ರೀತಿ ಇದೀವಿ, ಫೇಸ್ಬುಕ್ಕಲ್ಲಿ ಏನು ಸ್ಟೇಟಸ್ ಹಾಕಿದೀವಿ ಅದಕ್ಕೆ ತಕ್ಕಂತೆ ನಾವು ಬಾಳ್ಬೇಕಲ್ವಾ?
ಯಾರಿಗೋಸ್ಕರ ಇದು? ಬೇರೆಯವ್ರ ಮಾತು ಕೇಳಿಬಿಟ್ಟು ನಿಮ್ಮ ಸಂಸಾರವನ್ನು ಹಾಳು ಮಾಡ್ಕೋಬೇಡಿ. ನಿಮ್ಮ ಆಸೆಗಳಿಗೆ ಬ್ರೇಕ್ ಹಾಕಿ, ಒಂದಷ್ಟು ಮಿತಿ ಅನ್ನೋದು ಇರಲಿ. ಸಾಯೋವರೆಗೂ ಮನುಷ್ಯನಿಗೆ ಆಸೆ ಅನ್ನೋದು ಇರುತ್ತೆ. ಆ ಆಸೆಗಳನ್ನು ಅಲ್ಲಿಗೆ ಬಿಟ್ಬಿಡ್ಬೇಕು. ಆ ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನೆ ಅದರಲ್ಲಿ ನೆಮ್ಮದಿಯನ್ನು ಹುಡುಕೋಬೇಕು. ಬೇರೆಯವರನ್ನ ಅಕ್ಕಪಕ್ಕದವರನ್ನ ನೋಡಿ ಬದುಕೋದಕ್ಕೆ ಶುರು ಮಾಡಿಕೊಂಡ್ರೆ ನಮ್ಮ ಜೀವನ ಸರ್ವನಾಶ ಆಗೋಗುತ್ತೆ. ಒಂದ್ಸಲ ಮದುವೆ ಮಾಡಿಕೊಂಡು ತವ್ರ ಮನೆಯಿಂದ ಗಂಡನ ಮನೆಗೆ ಬಂದ್ಬಿಟ್ರೆ ಗಂಡನೇ ಸರ್ವಸ್ವ ಅನ್ಕೋಬೇಕು. ಗಂಡನಿಗೆ ಏನು ಬೆಲೆ ಕೊಡಬೇಕು ಅದು ಕೊಡಬೇಕು. ಈಗ ನೀವೇ ಒಂದ್ಸಲ ನೋಡ್ತಾ ಇರ್ತೀರ ಗಂಡಸರು ಯಾವ ರೀತಿ ಇದ್ದಾರೆ ಆಚೆ ಕಡೆ ಅಂತ. ಪ್ರತಿದಿನ ಡೈಲಿ ಕುಡಿದ್ಬಿಟ್ಟು ಹೆಂಡತಿಯರನ್ನ ಚೆನ್ನಾಗಿ ಹೊಡೆದು ನರಕ ಯಾತನೆ ಕೊಡ್ತಕ್ಕಂಥ ಒಂದು ಗಂಡಸರಿದ್ದಾರೆ. ಅವ್ರ ಹೆಂಡತಿರು ಪಾಪ ಏನೋ ಒಂದು ಕೆಲಸ ಮಾಡಿಕೊಂಡು ಅಂತ ಗಂಡನ ಜೊತೆ ಸಂಸಾರ ನಡ್ಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದೆಲ್ಲ ಉದಾಹರಣೆ ನಿಮಗೆ ಕಾಣೋದಿಲ್ವಾ? ಚೆನ್ನಾಗಿದ್ರು ಕೂಡ, ಗಂಡ ಒಳ್ಳೆಯವನಾಗಿದ್ರು ಕೂಡ, ಅವನ ಹತ್ರ ಒಳ್ಳೆ ಗುಣಗಳಿದ್ರು ಕೂಡ ಕಡಿಮೆ ಸಂಪಾದನೆ ಅಂತ ಕೀಳಾಗಿ ನೋಡ್ತೀರಾ? ಅವ್ರಿಗೆ ಸ್ವಲ್ಪ ಬೆಲೆ ಕೊಡಿ. ಬೆಲೆ ಕೊಡದೆ ಒಂಥರ ನಾಯಿಗೆ ನೋಡ್ದಂಗೆ ಅವ್ರನ್ನ ನೋಡಬೇಡಿ. ಗಂಡ ಇರೋವರೆಗೂ ಅವನ ಬೆಲೆ ಏನು ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ಆ ಗಂಡ ಏನಾದರೂ ನಿಮ್ಮಿಂದ ದೂರ ಆದರೆ ಆಮೇಲೆ ನಿಮಗೆ ಕೊಡ್ತಕ್ಕಂಥ ಒಂದು ಗೌರವ ಏನು, ಮರ್ಯಾದೆ ಏನು ಅಂತ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಗಂಡ ಇರುವಷ್ಟು ದಿನ ಆ ಟಾರ್ಚರ್ ಕೊಡೋದು, ಅದು ತಗೋಬಾ, ಇದು ತಗೋಬಾ, ಅದು ತಗೋಬಾ, ಅಲ್ಲಿ ಸಂಪಾದನೆ ಮಾಡು, ಅಲ್ಲಿ ಸೈಟ್ ತೆಗಿ, ಅಲ್ಲಿ ಸೈಟ್ ತೆಗೆದ್ಮೇಲೆ ಮನೆ ಕಟ್ಟು, ಡೂಪ್ಲೆಕ್ಸ್ ಕಟ್ಟು, ಇದೇ ಆಗೋಯ್ತು ಸಾಯೋವರೆಗೂ. ಒಂದು ದಿನ ಗಂಡನ ಬಗ್ಗೆ ಯೋಚನೆ ಮಾಡೋದು ಬೇಡವಾ? ಅವನ ಇಷ್ಟಗಳೇನು ಅದೆಲ್ಲ ಬೇಕಾಗಿಲ್ಲ. ಹೆಂಡತಿ ಇಷ್ಟಗಳನ್ನೆಲ್ಲ ಗಂಡ ಆದವನು ಪೂರೈಸಬೇಕು. ಗಂಡನಿಗೆ ಏನು ಇಷ್ಟಗಳಿದ್ದಾವೆ ಅದು ಮಾತ್ರ ಹೆಂಡತಿ ಪೂರೈಸಲ್ಲ. ಇದು ಯಾವ ರೀತಿ ನ್ಯಾಯ? ಇಬ್ಬರು ಸಮಾನವಾಗಿ ಆಲೋಚನೆ ಮಾಡಬೇಕಲ್ಲ. ಗಂಡನಿಗೆ ಇರ್ತಕ್ಕಂಥ ಆಸೆಗಳು ಹೆಂಡತಿ ಪೂರೈಸಬೇಕು, ಹೆಂಡತಿಗೆ ಇರ್ತಕ್ಕಂಥ ಆಸೆಗಳನ್ನು ಗಂಡ ಆದವನು ಪೂರೈಸಬೇಕು. ಆವಾಗಲೇ ಸಂಸಾರ ಅನ್ನೋದು ಬ್ಯಾಲೆನ್ಸ್ ಆಗಿರುತ್ತೆ. ಇಲ್ಲ ಅಂದರೆ ಬ್ಯಾಲೆನ್ಸ್ ತಪ್ಪೋಗುತ್ತೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಗಂಡನಿಗೆ ಏನು ಬೆಲೆ ಕೊಡಬೇಕು, ಗಂಡ ಆದವನು ಹೆಂಡತಿಗೆ ಏನು ಬೆಲೆ ಕೊಡಬೇಕು ಅದನ್ನು ಕೊಡಲೇಬೇಕು. ಇದು ನಮ್ಮ ಭಾರತ ದೇಶ ಪುಣ್ಯಭೂಮಿ. ಅದೇ ರೀತಿ ಮದುವೆ ಆದ್ಮೇಲೆ ಕೂಡ ಹೆಂಡತಿಯರು ಕೆಲವರು ಹೆಂಗಸರಿರ್ತಾರೆ, ಎಲ್ಲ ಹೆಂಗಸರಿಗೆ ದಯವಿಟ್ಟು ಕ್ಷಮೆ ಇರಲಿ ಏನಾದರೂ ತಪ್ಪು ಮಾತಾಡಿದ್ರಿ. ಮದುವೆ ಆದಮೇಲೆ ಯಾವ ರೀತಿಯ ಬಟ್ಟೆಗಳನ್ನು ಹಾಕ್ಕೋಬೇಕು ಅದೇ ರೀತಿಯ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ನಮಗೆ ಮಕ್ಕಳಿರ್ತವೆ, ನಾವು ಏನು ಕೆಲಸ ಮಾಡಿದ್ರು ಕೂಡ ನಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ. ನಾವು ಏನು ಮಾಡ್ತೀವೋ ಅದೇ ರೀತಿ ಅವ್ರು ಮಾಡ್ತಾರೆ. ನಾವು ಮಾಡ್ತಕ್ಕಂಥ ಒಂದು ಆಲೋಚನೆ, ನಾವು ಮಾಡುವ ಕೆಲಸ ಹಿಂದೆ ನಮ್ಮ ಮಕ್ಕಳಿದ್ದಾರೆ. ನಾವು ಮಾಡ್ತಕ್ಕಂಥ ಒಂದು ಆಲೋಚನೆ ಕೆಲಸ ಅದರ ಪರಿಣಾಮ ಅವ್ರ ಮೇಲೆ ಬೀರಬಾರ್ದು.
ಆಚೆ ಕಡೆ ಹೋಗ್ಬಿಟ್ಟು ಏನೋ ದರಿದ್ರ ಕೆಲಸಗಳೆಲ್ಲ ಮಾಡ್ತಾರೆ. ಗಂಡ ಆದವನು ಪರಸ್ತ್ರೀಯೊಂದಿಗೆ ಅಕ್ರಮ ಸಂಬಂಧ ಇಟ್ಕೊಳ್ತಾನೆ. ಅದರಿಂದ ಆಗುವಂತ ಒಂದು ಪರಿಣಾಮ ಏನು ಅನ್ನೋದು ಅವನು ಮರ್ತು ಬಿಡ್ತಾನೆ. ಹೆಂಗಸು ಅಷ್ಟೇ, ಗಂಡ ಇದ್ರೂ ಕೂಡ ಗಂಡ ಆದವನು ಕಮ್ಮಿ ಸಂಪಾದನೆ ಮಾಡ್ತಾನಂತ ಹೇಳ್ಬಿಟ್ಟು ಅವನನ್ನು ಬಿಟ್ಬಿಟ್ಟು ಒಂದು ಶಾರೀರಿಕ ಸುಖಕ್ಕಾಗಿ ಪರಪುರುಷನೊಂದಿಗೆ ಒಂದು ಸಂಬಂಧವನ್ನು, ಅಕ್ರಮ ಸಂಬಂಧವನ್ನು ಇಟ್ಕೊಳ್ತಾಳೆ. ಅದರಿಂದ ಆ ಒಂದು ದರಿದ್ರದ ಒಂದು ಪಾಪದಿಂದ ಅವರ ಮಕ್ಕಳ ಮೇಲೆ ಆ ಪ್ರಭಾವ ಬೀರುತ್ತೆ. ನಿಮಗೆ ಗೊತ್ತಾಗೋದಿಲ್ಲ. ನಾವು ಏನು ಪಾಪ ಮಾಡ್ತೀವೋ, ಏನು ದರಿದ್ರದ ಕೆಲಸಗಳು ಮಾಡ್ತೀವೋ ಅದರಿಂದ ಬರ್ತಕ್ಕಂಥ ಒಂದು ಪಾಪದ ಕರ್ಮಫಲವನ್ನ ನಾವೇ ಅನುಭವಿಸ್ಬೇಕು. ನಾವು ಮಾಡಿರ್ತಕ್ಕಂಥ ಒಂದು ಪಾಪದ ಕರ್ಮಫಲಕ್ಕೆ ಆ ಪ್ರತಿಫಲ ಮಕ್ಕಳ ಮೇಲೆ ಹಾಕೋದಾ, ಅವರು ಅನುಭವಿಸೋದಾ? ಎಷ್ಟು ನೋವಾಗುತ್ತೆ ಒಂದ್ಸಲ ಮುಂದಾಲೋಚನೆಯಿಂದ ಯೋಚನೆ ಮಾಡಿ. ಅದಕ್ಕೆ ಸ್ನೇಹಿತರೆ, ಈಗಲಾದರೂ ಅರ್ಥ ಮಾಡ್ಕೋಬೇಕು. ಪಕ್ಕದ ಮನೆಯವ್ರನ್ನ ಎದುರು ಮನೆಯವ್ರನ್ನ ನೋಡ್ಬಿಟ್ಟು ನಾವು ಬದುಕೋದಕ್ಕೆ ಆಗೋದಿಲ್ಲ. ನಮ್ಮ ಸಂಪಾದನೆ ಏನು, ನಮ್ಮ ಲೆವೆಲ್ ಏನು, ನಮ್ಮ ಸ್ಥಾನ ಏನಿದೆ, ಅದಕ್ಕೆ ತಕ್ಕಂತೆ ನಮ್ಮ ಆಲೋಚನೆಗಳು ಇದ್ರೆ ಮಾತ್ರ ನಾವು ಸುಖದಿಂದ, ನೆಮ್ಮದಿಯಿಂದ, ಸಂತೋಷದಿಂದ ಇರ್ಬೋದು. ನಮ್ಮ ಸಂಪಾದನೆ ಮೀರಿ ನಾವು ಏನಾದರೂ ಆಲೋಚನೆಗಳು ಮಾಡಿದ್ರೆ ನಮ್ಮ ಸಂಸಾರ ಹಾಳಾಗೋಗುತ್ತೆ, ಒಡೆದೋಗುತ್ತೆ, ನೆಮ್ಮದಿ ಇರೋದಿಲ್ಲ. ಈಗ ಇನ್ನೊಂದು ಟ್ರೆಂಡ್ ಬಂದ್ಬಿಟ್ಟಿದೆ, ಈಗ ಹಳ್ಳಿಗಳಲ್ಲಿ ಕೂಡ ಆಗ್ಬಿಟ್ಟಿದೆ. ಯಾವನೋ ಒಬ್ಬನು ಬ್ಯಾಂಕಿಂದ ಸಾಲ ತಗೊಂಡು ಒಂದು ಮನೆ ಕಟ್ಬಿಟ್ಟೆ ಎರಡು ಮೂರು ಅಂತಸ್ತಿಂದು, ಪಕ್ಕದಲ್ಲಿ ಇರ್ತಕ್ಕಂಥ ಮನೆಗಳಿಗೆ ನೋಡೋಕ್ಕಾಗೋದಿಲ್ಲ ಅವ್ರಿಗೆ, ಹೊಟ್ಟೆಗೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅವನ ಮನೆ ಕಟ್ಬಿಟ್ನಲ್ಲ, ನಾನೇನು ಕಮ್ಮಿ, ನಾನು ಕಟ್ಬೇಕಂತ ಅದ್ರ ಬಗ್ಗೆ ವಿಚಾರಿಸಿ ಏನೇನೋ ಮಾಡಿ ಅಲ್ಲಿ ಇಲ್ಲಿ ಸಾಲ ಗೀಲ ಮಾಡಿ ಎಲ್ಲ ಅವನ ಥರ ಇವನೂ ಮನೆ ಕಟ್ಬಿಡೋದು. ಸಾಯೋವರೆಗೂ ಅವ್ರ ಬಡ್ಡಿ ತೀರ್ಸಕ್ಕಾಗೋದಿಲ್ಲ. ತಿಂಗಳಗಟ್ಟಲೆ ಕಟ್ತಾನೇ ಇರಬೇಕು, ನಾವು ಸಾಯೋವರೆಗೂ ಕಟ್ತಾನೇ ಇರಬೇಕು. ನಮ್ಮ ರಕ್ತಾನೇ ಹೋಗ್ಬಿಟ್ಟಿರುತ್ತೆ ಆ ರೀತಿಯ ಕಷ್ಟಪಟ್ಟು. ಇದೆಲ್ಲ ಬೇಕಾ? ನಮ್ಮ ಪರಿಸ್ಥಿತಿ ಏನು, ನಮಗೆ ಆದಾಯ ಎಷ್ಟಿದೆ, ಅದಕ್ಕೆ ತಕ್ಕಂತೆ ಆಲೋಚನೆಗಳು ಮಾಡ್ಕೊಂಡಿದ್ರೆ ಆಗೋದಿಲ್ವಾ? ಹಾ, ಅದು ನಡೆಯೋದಿಲ್ವಾ? ಪ್ರತಿಯೊಂದು ಮನೆಯಲ್ಲೂ ಇದೇ ಥರ ಆಗೋದು. ಎಷ್ಟು ಜನ ಹೆಂಡ್ತಿರು, ಎಷ್ಟು ಜನ ಗಂಡಸರಿಗೆ ನರಕ ತೋರಿಸ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ. ಯಾವಾಗ ಮನೆ ಕಟ್ಟೋದು, ಯಾವಾಗ ಮನೆ ಕಟ್ಟೋದು, ಅಷ್ಟೋ ಸಾಲ ಮಾಡಿ ಏನು ಮಾಡಿ ಒಂದು ಸೈಟ್ ತಗೊಂಡಿರ್ತಾರೆ ಕೆಲವರು. ಕೆಲವರು ಬಾಡಿಗೆ ಮನೆಯಲ್ಲೇ ಇರ್ತಾರೆ. ಬಾಡಿಗೆ ಮನೆಯಲ್ಲಿ ಇರೋರಿಗೆ ಏನು ಆಲೋಚನೆ ಇರ್ತದೆ? ಅವ್ನು ಸೈಟ್ ತಗೋಬಿಟ್ಟ, ನಾವಿನ್ನೂ ಬಾಡಿಗೆ ಮನೆಯಲ್ಲಿ ಇದೀವಿ, ನಾವು ಯಾವಾಗ ಸೈಟ್ ತಗೊಳ್ಳೋದು ಅಂತ ಅವ್ರ ಆಲೋಚನೆ ಇರುತ್ತೆ. ಈ ಸೈಟ್ ತಗೊಂಡಿರೋರ್ಗೆ ಪಕ್ಕದವರು ದೊಡ್ಡ ಬಿಲ್ಡಿಂಗ್ ಕಟ್ಬಿಟ್ರು, ನಾವ್ಯಾಕೆ ಬಿಲ್ಡಿಂಗ್ ಕಟ್ಟೋದು ಅಂತ ಅವ್ರ ಆಲೋಚನೆ. ನೋಡಿ ಯಾವ ರೀತಿ ಇರುತ್ತೆ ಮನುಷ್ಯನ ಆಲೋಚನೆ ಅನ್ನೋದು. ಒಬ್ಬನ ನೋಡಿ ಬದುಕೋದೇ ಆಗೋಯ್ತು ಅವನ ಜೀವನ ಪೂರ್ತಿ. ಅವರನ್ನ ನೋಡಿ ಅವ್ರಿಗೆ ಏನು ಬೇಕು, ನೆಮ್ಮದಿಯಿಂದ ಇರಬೇಕಂದ್ರೆ ಅವ್ರಿಗೆ ಎಷ್ಟು ಬೇಕು ಅದನ್ನ ತಗೊಂಡು ಅದನ್ನು ಸಂಪಾದನೆ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಯಾರು ಬದುಕ್ತಾ ಇಲ್ಲ. ಒಬ್ಬರನ್ನ ನೋಡಿ ಒಬ್ಬರು ಬದುಕೋದಕ್ಕೆ ಶುರು ಮಾಡ್ಕೊಳ್ತಾ ಇದ್ದಾರೆ. ಅದರಿಂದನೇ ಸಂಸಾರಗಳೆಲ್ಲ ಹಾಳಾಗಿ ಹೋಗ್ತಾ ಇರೋದು. ಇನ್ಮುಂದೆ ಆದರೂ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಪಕ್ಕದ ಮನೆಯವರು, ಎದುರು ಮನೆಯವರು ಅವರನ್ನು ನೋಡೋದು ಬದುಕೋದು ಬಿಟ್ಬಿಟ್ಟು ಸ್ನೇಹಿತರು ಏನೇನೋ ಹೇಳ್ತಾರೆ, ಅವ್ರು ಹೇಳಿದ್ದೆಲ್ಲ ಕೇಳ್ಬಿಟ್ಟು ನಾವು ಬದುಕನ್ನು ಕಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಮ್ಗಂತ ಒಂದು ಸ್ವಂತ ಆಲೋಚನೆ ಇರಬೇಕು. ಆ ಭಗವಂತ ಕೊಟ್ಟಿರ್ತಾನಲ್ವಾ ನಮ್ಗೊಂದು ಜ್ಞಾನ, ಬುದ್ಧಿ, ಅದನ್ನ ಅದ್ರ ಮಾತು ಕೇಳ್ಕೊಂಡು ನಾವು ಬದುಕಬೇಕು. ಇನ್ಮುಂದೆ ಆದರೂ ಬೇರೆಯವ್ರ ಮಾತನ್ನ ಕೇಳಿ ಬದುಕೋದು ಬಿಟ್ಬಿಟ್ಟು ನಿಮ್ಗಿರ್ತಕ್ಕಂಥ ಒಂದು ಸ್ವಂತ ಬುದ್ಧಿಯನ್ನ ಆಲೋಚನೆ ಮಾಡಿಕೊಂಡು ಗಂಡ ಹೆಂಡತಿನ, ಹೆಂಡತಿ ಗಂಡನ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಬದುಕಿಬಿಟ್ರೆ ಅದು ಸುಖ ಸಂಸಾರ ಆಗುತ್ತೆ, ಇಲ್ಲ ಅಂದರೆ ನರಕ ಆಗುತ್ತೆ. ಆಲೋಚನೆ ಮಾಡ್ಕೊಳ್ಳಿ. ನಿಮ್ಮ ಸ್ವಂತ ಬುದ್ಧಿವಂತಿಕೆಯಿಂದ ನಿಮಗೆ ಏನು ಆದಾಯ ಬರುತ್ತೆ, ನಿಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಬದುಕಿದ್ರೆ ಅದೇ ದೊಡ್ಡ ಸ್ವರ್ಗ ಆಗುತ್ತೆ ನಿಮಗೆ. ಅದು ಬಿಟ್ಬಿಟ್ಟು ಪಕ್ಕದ ಮನೆಯವರು, ಎದುರು ಮನೆಯವರು, ಸ್ನೇಹಿತರ ಮಾತೆಲ್ಲ ಕೇಳ್ಕೊಬಿಟ್ಟು ನೀವು ಬದುಕಕ್ಕೆ ಹೋದ್ರೆ ಅದೇ ದೊಡ್ಡ ನರಕ ಆಗುತ್ತೆ, ನಿಮಗೆ ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಸ್ನೇಹಿತರೆ, ಇದಿಷ್ಟು ಇವತ್ತು ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿರುವಂಥ ಒಂದು ಕೆಲವು ಆಸಕ್ತಿಕರವಾದ ವಿಷಯಗಳು. ಇದೇ ಥರ ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ನೋಡಬೇಕು, ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ MENTEL MAHARAJ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಕೊಟ್ಟರೆ ಇದೇ ಥರ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ನಮಸ್ಕಾರ.